ಅವ್ರಿಗೆ ಯಾವ್ದು ಇಂಪಾರ್ಟೆಂಟು? ಎಲೆಕ್ಷನ್ ಇಂಪಾರ್ಟೆಂಟ್ ಆಯ್ತೆ ಹೊರತು ಜನಗಳ ಪ್ರಾಣ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಇದು ಈ ಸಂಸ್ಥೆ ಗಳಿಸಿದಂಥ ಒಂದು ಪ್ರಶಸ್ತಿ ಏನಿದೆ ಅದಕ್ಕೆ ಇವತ್ತು ಅಗೌರವ ಬಂದಿದೆ ಜಯದೇವದಲ್ಲಿ. ಹಿಂದೆ ಡಾಕ್ಟರ್ ಮಂಜುನಾಥ್ ಅವರು ಒಂದು ಕೀರ್ತಿಯನ್ನು ತಂದಿದ್ರು.
ಸರಿ
ಇವತ್ತು ಆ ಸಂಸ್ಥೆಯಲ್ಲಿ ಈ ಥರದ ಕಥೆ ಆಗ್ತಾ ಇರೋದು.
ಆಯ್ತು,
ನಾನು ಡಾಕ್ಟ್ರನ್ನ ಕೇಳಿದೆ, ಅವರು ಇಲ್ಲ ಸರ್ ಏನೂ ಆಗಿಲ್ಲ, ಒಂದು 3 ದಿನ ಸ್ಟಾಪ್ ಮಾಡಿದ್ದೀರಿ ಅಷ್ಟೇ ಅಂತಾರೆ.
ಆಯ್ತು ಆಯ್ತು.
3 ಡೇಸ್
ಸ್ವಲ್ಪ ಕಡಿಮೆ ಇದೆ.
ಏನೂ ಆಗಿಲ್ಲ, 3 ದಿನ ಸ್ಟಾಪ್ ಮಾಡಿದ್ರು. 3 ದಿನದ ಬೆಲೆ ಗೊತ್ತಾ ಪೇಷಂಟ್ಗಳಿಗೆ? ನಮಗೆ ಏನಾದರೂ ಆಗಲಿ, ನಮಗೆ ಹೊಟ್ಟೆ ನೋವು ಬಂದರೆ ಅಥವಾ ಗ್ಯಾಸ್ಟ್ರಿಕ್ ಟ್ರಬಲ್ ಏನಾದ್ರು ಅರ್ಧ ಗಂಟೆ ತಡೆಯೋಕ್ಕಾಗಲ್ಲ ನಮ್ಮ ಕೈಲಿ. ಇದೇ ಸ್ಥಿತಿ ಮುಖ್ಯಮಂತ್ರಿಗಳ ಮನೆಗೆ ಏನಾನ ಆಗಿದ್ದಾರೆ ನೀರಿನ ಸಮಸ್ಯೆ, ಸುಮ್ಮನೆ ಇರೋರಾ? ಎಲ್ಲ ಅಧಿಕಾರಿಗಳಿಗೆ ಚಳಿ ಎಲ್ಲ ಬಿಡಿಸಿರೋರು. ಮುಖ್ಯಮಂತ್ರಿ ಮನೇಲಿ ಏನಾನ ಹಿಂಗಾಗಿದ್ರೆ, ನೀರಿಂದ ಈ ಕೆಂಪು ನೀರು ಬಂದಿದ್ರೆ, ಮಣ್ಣಿನ ಮಿಶ್ರಿತ ನೀರು ಬಂದಿದ್ರೆ ಏನೇನಾಗಿರೋದು? ಎಷ್ಟು ಜನ ಸಸ್ಪೆಂಡ್ ಆಗ್ಬಿಡೋರು? ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೇ ಸಸ್ಪೆಂಡ್ ಆಗ್ಬಿಡೋರು, ಕಾರ್ಪೊರೇಷನ್ ಕಮಿಷನರ್ ಸಸ್ಪೆಂಡ್. ಇಲ್ಲಿ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ ನೀವು? ಈ ಅನಾಹುತಕ್ಕೆ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನೂ ಇಲ್ಲ, ನೋ ಆಕ್ಷನ್. ಕೇಳಿದ್ರೆ 3 ಡೇಸ್ ಅಂತಾರೆ. ಹಿಂಗೆ ಮಾಡ್ತಾ ಇರ್ರಿ, ತಿಂಗಳಿಗೆ ಒಂದು 4 ದಿನ ಇದನ್ನೇ ಮಾಡ್ಕೊಂಡು ಹೋಗಿ. ಏನು ನಿಮ್ಗೇನು ಒಂದು 3 ದಿನದ ಬೆಲೆ ಇಲ್ಲ ಅಂದರೆ ತಿಂಗಳಿಗೆ 3 ದಿನ ಮಾಡ್ಕೊಂಡು ಹೋಗಿ, ಹಿಂಗೆ ಗೌರವ ಬರುತ್ತೆ ಸರ್ಕಾರಕ್ಕೆ. ನನಗನ್ಸ್ತತೆ ಇದು ಸ್ಪಷ್ಟವಾಗಿ ವೈಫಲ್ಯ, ಆಸ್ಪತ್ರೆ ವೈಫಲ್ಯಕ್ಕಿಂತನೂ ಕೂಡ ಏನು ಕಾರ್ಪೊರೇಷನ್ ಕಮಿಷನರ್ ಇದ್ದಾರೆ ಅವರ ವೈಫಲ್ಯ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರ ನೇರ ಆಪಾದನೆ ಅವ್ರದ್ದೇ ಇದರಲ್ಲಿ ಪಾತ್ರ. ನಾನು ಡಾಕ್ಟರ್ಗಳನ್ನೆಲ್ಲ ಕೇಳಿದೆ, ಅವ್ರು ಸಪ್ಲೈ ಮಾಡಿಲ್ಲ ಸರ್, ನಾ ಏನು ಮಾಡೋದು ಅಂತಾರೆ. ಅಂದರೆ ಇಲ್ಲಿ ಯಾರೂ ಕೂಡ ಜವಾಬ್ದಾರಿಯನ್ನು ಹೊರೋವಂಥದ್ದಕ್ಕೆ ಸಿದ್ಧ ಇಲ್ಲ. ಈ ಇನ್ಸಿಡೆಂಟ್ಸ್ಗೆ ಯಾರು ಕೂಡ ಜವಾಬ್ದಾರಿಯನ್ನು ಹೊರೋದಕ್ಕೆ ಸಿದ್ಧ ಇಲ್ಲ. ಒಬ್ಬರ ಮೇಲೆ ಒಬ್ರು ಹೇಳ್ತಾರೆ. ಅವ್ರು ಕೇಳಿದ್ರೆ ಆಸ್ಪತ್ರೆ ಮೇಲೆ ಹೇಳ್ತಾರೆ, ಕಮಿಷನರ್ ಕೇಳಿದ್ರೆ ಆಸ್ಪತ್ರೆ, ಆಸ್ಪತ್ರೆ ಕೇಳಿದ್ರೆ L&T ಅವ್ರ ಮೇಲೆ ಹೇಳ್ತಾರೆ. L&T ಅಂತವರು ಒಂದು ಮಣ್ಣಿನ ವಾಟರ್ನ ಪ್ಯೂರಿಫೈ ಮಾಡೋ ಶಕ್ತಿ ಇಲ್ಲ ಅಂದರೆ ಏನು ಪರಿಸ್ಥಿತಿ?